ಇವ್ರ
ಸಿಬ್ಬಂದಿಗಳಿಗೆ ಅನ್ಯಾಯವಾಗಿದೆ.
ಗೌಡ್ರವ್ರ ಒಂದೆರಡು ಮಾತಾಡ್ರಿ ಗೌಡ್ರವ್ರ.
NHM ಸಿಬ್ಬಂದಿಗಳಿಗೆ ಅನ್ಯಾಯವಾಗಿದೆ. NHM ಸಿಬ್ಬಂದಿಗಳಿಗೆ ಅನ್ಯಾಯವಾಗಿದೆ. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? NHM ಸಿಬ್ಬಂದಿಗಳಿಗೆ, NHM ಸಿಬ್ಬಂದಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಒಬ್ರು ಮನೆಗೆ ಹೋದ್ರೆ.
ದಿನಾಂಕ 20-9-2023ರಿಂದ 21-6-2023ರಲ್ಲಿ ಆಯ್ಕೆಗೊಂಡ NHM ಸಿಬ್ಬಂದಿಗಳನ್ನು ಕಾನೂನು ಬಾಹಿರವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆಂದು ಹೇಳಿ ಕರ್ತವ್ಯದಿಂದ ಬಿಡುಗಡೆ ಮಾಡಿರುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿರುವ NHM ಸಿಬ್ಬಂದಿಗಳಾದ ನಾವುಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 20-9-2022, 2-9-2022, 7-12-2023 ಈ ದಿನಾಂಕದಂದು DHO ಆದಂತಹ ಡಾಕ್ಟರ್ ಜಯಶ್ರೀ ಅವರು NHM ಸಿಬ್ಬಂದಿ
ಕಾಂಪಿಟೆಂಟ್ ಅಥಾರಿಟಿಯಿಂದ ಅದು ಆಗಿದೆ ಇಲ್ಲ ಅಂತ ನೋಡ್ಬೇಕು. ಆಮೇಲೆ ಇದು ಏನು ನಿಮ್ಮ NHM ನಿಯಮಾವಳಿ ಪ್ರಕಾರ ಮೆರಿಟ್ ಫಾಲೋ ಮಾಡಿದಾರೆ ಅಂತ ನೋಡ್ಬೇಕು. ಸೊ ಅವೆಲ್ಲ ಇಲ್ಲ, ವ್ಯತ್ಯಾಸ ಇತ್ತಂದ್ರೆ ಅದು ಒಪ್ಲಿಕ್ಕೆ ಆಗುತ್ತೆ. ಯಾವ ಹಂತದಲ್ಲಿ ನಮ್ಮ ಗಮನಕ್ಕೆ ಬರ್ತದೆ, ಆ ಹಂತದಲ್ಲಿ ಕ್ರಮ ತಗೋಬೇಕಾಗುತ್ತೆ. ಹಿಂದೆ ಆಗ್ಬಿಟ್ಟಿದೆ ಇದು, ಅವ್ರನ್ನೆಲ್ಲ ಮುಂದುವರಿಸಬೇಕು, ಅವ್ರನ್ನೇ ತಗೋಬೇಕು ಅಂತಂದ್ರೆ ಬೇರೆಯವರು ಅರ್ಜಿ ಕೊಟ್ಟು ಅವರು ಮನವಿ ಮಾಡ್ಬೋದು. ಸೊ ಹಾಗಾಗಿ ಇದು ವೈಜ್ಞಾನಿಕವಾಗಿ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಆಗಲೇಬೇಕು. ನಿಮ್ದಾಗ್ಲಿ ಇನ್ನೊಬ್ಬರಾಗ್ಲಿ. ರಿಕ್ರೂಟ್ಮೆಂಟ್ ಮಾಡಿದಾಗ ಯಾರೆಲ್ಲ ಅರ್ಹರು ಇರ್ತಾರೆ, ಯಾರು ಎಲಿಜಿಬಲ್ ಇರ್ತಾರೆ, ನೀವು ಅರ್ಹರಿದ್ದು ನೀವೇ ಎಲಿಜಿಬಲ್ ಇದ್ದು ನಿಮ್ದೇ ಮೆರಿಟ್ ಇದ್ರೆ ನಿಮ್ದೇ ಆಗುತ್ತೆ.
ಸರ್, ಈಗ ಆಲ್ರೆಡಿ ನಾವು ಒಂದು ನಿಮಿಷ ಮಾತಾಡ್ತೀವಿ. ನಾವು ಒಂದು ನಿಮಿಷ ಪೇಪರ್ ಕಾಲ್ಫಾರ್ಮ್ ಆಗಿದೆ.
ಅಲ್ಲ, ಇದೇನಾಗುತ್ತೆ, ಪೇಪರ್ ನೋಟಿಫಿಕೇಶನ್ ಅವನ್ನೆಲ್ಲ ನೀವು DHO ನಾನು ಇರೋ ವಿಚಾರ, ನಿಮ್ಮ ನೇಮಕಾತಿ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದನ್ನ ನೀವು ಹೋಗಿ DHO ಜೊತೆ ಕೇಳ್ಕೊಳ್ಳಿ. ನೋಟಿಫಿಕೇಶನ್ ಯಾವಾಗ ಆಯ್ತು, ಏನು ನೇಮಕಾತಿ ಪ್ರಕ್ರಿಯೆ ಅಂದ್ರೆ ಏನು, ಇದನ್ನ ನೀವು ಒಂದ್ ಕಡೆ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಾಗಿ ಹೋಗಿ ಚೆಕ್ ಮಾಡಿ.
ಪೇಪರ್ ಕಾಲ್ಫಾರ್ಮ್ ಮಾಡಿದೆ, ನಾವು ಅಪ್ಲಿಕೇಶನ್ ಹಾಕಿವಿ ಸರ್. ಅವ್ರು ನಮ್ಗೆ ಸಂದರ್ಶನ ಕರೆದಿದ್ದಾರೆ.
ಅದನ್ನೆಲ್ಲ ಅಲ್ಲಿ ಕೇಳ್ಬೇಕು, ನಾನು ನೋಡಲ್ಲ.
ನಾವು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀವಿ.
ಅಲ್ಲ, ಅಲ್ಲಿ ಕೇಳ್ಬೇಕು. ಅದನ್ನ ನಾನು ಇನ್ವಾಲ್ವ್ ಆಗಲ್ಲ. ಏನಂದ್ರೆ DSHS committee ಅನುಮೋದನೆ ಕೊಡುವಾಗ ನಾವು ಇದನ್ನ ಚೆಕ್ ಮಾಡ್ಬೇಕು. ನಮ್ಮ ಹಂತದಲ್ಲಿ, ಇದು ನಮ್ಮ ಹಂತದಲ್ಲಿ ಅನುಮೋದನೆ ಆಗಿಲ್ಲ ಅಂದ್ರೆ ನಾವು ಹೆಂಗ್ ಒಪ್ಪಕ್ಕಾಗುತ್ತೆ?
ಸರ್, ಒಂದು ಸ್ಮಾಲ್ ಕ್ವಶನ್ ಸರ್. ನೀವೆಲ್ಲ ಗಮನಕ್ಕೆ ಇದ್ರು ಸ್ಯಾಲ್ರಿ ನಾವು ಜಡ್ಪಿನ ಹೆಂಗೆ ಹಾಕ್ತೀವಿ ಸರ್? 9 ತಿಂಗಳು ನಮ್ಗೆ ಸ್ಯಾಲ್ರಿ ಬಂದಿದೆ, ಡಿಪಾರ್ಟ್ಮೆಂಟ್ ಸ್ಯಾಲ್ರಿ ಮಾಡಿದ್ದಾರೆ ಸರ್ 9 ತಿಂಗಳಿಂದ.
ಇಲ್ಲ, ಜಡ್ಪಿಂದ ಆಗಲ್ರಿ, ಅವರೇ ಮಾಡ್ತಾರೆ. ಅದಕ್ಕೆ ಏನಿದೆ, ನೀವು
ಒಂದು ನಿಮಿಷ, ಸರ್, ಇದು ಗಮನಕ್ಕೆ ಯಾಕೆ ಬಂದಿಲ್ಲ ನಮ್ಗೆ?
ಈಗ ಈಗ ನೋಡ್ರಿ, ಯಾರು ಇದರ ಆತಂಕ ಗಾಬರಿ ಪಡೋದು ಅವಶ್ಯಕತೆ ಇಲ್ಲ.
ಹಾಂ ಸರ್.
ನಾವು ನಿಯಮಾವಳಿ ನಿಯಮ ಕೇಳಿ.
ಸರ್, ನಾವು ನಿಮ್ಮ ಕೂಡ ಆರ್ಗ್ಯುಮೆಂಟ್ ಮಾಡಬೇಡಿ ಸರ್, ದಯವಿಟ್ಟು.
ಹಾ, ಕರೆಕ್ಟ್ ಕರೆಕ್ಟ್.
92 ಮಂದಿ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಸರ್, ಒಬ್ಬರು ಮಾತಾಡಿ ಸ್ವಲ್ಪ.
ಅದಕ್ಕೆ ಕರೆಕ್ಟ್ ನೋಡಮ್ಮ, ಕಾನೂನುಬದ್ಧವಾಗಿ ಆಗ್ಬೇಕು.
ಏ ಅಮ್ಮ.
ಕಾನೂನುಬದ್ಧವಾಗಿ ಆಗ್ಲಿಲ್ಲ ಅಂತಂದ್ರೆ ಕಾನೂನುಬದ್ಧವಾಗಿ ಆಗ್ಬೇಕು ನೇಮಕಾತಿ ಇಲ್ಲೇ ಆಗ್ಲಿ, ಆಯ್ತಾ? ಒಂದ್ ನಿಮಿಷ. ಈಗ ಅದಕ್ಕೆ ನೋಡ್ರಿ, ಈಗ ನೀವು ಮನವಿ ಕೊಟ್ಟಿದ್ದೀರಿ, ನಾನು DHO ಕಳಿಸ್ತೀನಿ. ನಿಮ್ಗೆ ಏನಾದ್ರು ನೇಮಕಾತಿ ಬಗ್ಗೆ, ನಿಮ್ಮ ಅಪ್ಲಿಕೇಶನ್ ಬಗ್ಗೆ, ಸೂಚನೆ ಬಗ್ಗೆ ಏನಾದ್ರು ನೀವು DHO ಅವ್ರ ಜೊತೆ ಹೋಗಿ ಕುತ್ಕೊಂಡು ನೀವು ಅವ್ರ ಜೊತೆ ಮಾತಾಡಿ. ಈಗ ನನ್ನ ಗಮನಕ್ಕೆ ತಂದಿದ್ದೀರಿ, ನಾನು ಇದನ್ನ ಸಂಬಂಧಪಟ್ಟವ್ರಿಗೆ ಕಳಿಸ್ಕೊಡ್ತೇನೆ, ಅರ್ಥ ಆಯ್ತಾ? ಸೊ ನೀವು ಹೋಗಿ ನಿಮ್ಮ ಅಧಿಸೂಚನೆ ಬಗ್ಗೆ, ನಿಮ್ಮ ಅಪ್ಲಿಕೇಶನ್ ಕೊಟ್ಟಿದ್ದ ಬಗ್ಗೆ, ಇದು ಅಧಿಕೃತನ ಅನಧಿಕೃತನ ಅನ್ನೋದನ್ನ ನೀವು ಹೋಗಿ ಅಲ್ಲಿ ಸವಿಸ್ತಾರವಾಗಿ ಚರ್ಚೆ ಮಾಡ್ಕೊಳ್ಳಿ.
9 ತಿಂಗಳಿಂದ ಸ್ಯಾಲ್ರಿ ನಮ್ಗೆ.
ಅಲ್ಲಿ ಹೋಗಿ ಕೇಳಿ ನೀವು DHO.
ಎಲ್ಲರನ್ನೂ ನೇಮಕ ಮಾಡ್ತಾರೆ. ಅದಕ್ಕೆ ಏನೇ ನೇಮಕಾತಿ ಒಳಗೆ ಸಮಸ್ಯೆ ಆಗಿದ್ರೆ ಅದು ಅಧಿಕಾರಿಗಳ ತಪ್ಪಾಗ್ತದೆ. ಆ ಅಧಿಕಾರಿ.
ಜಯಶ್ರೀ ಎಮ್ಮಿ ಮತ್ತು ರಾಜ್ಕುಮಾರ್ ನಡುವೆ ಕಿತ್ತಾಟ ಹಿಂದೆ ಇತ್ತು. ಆದರೆ ನೇಮಕಾತಿಯಲ್ಲಿಯೂ ಸಹ ಅದು ಮುಂದುವರೆದಿದೆಯಾ ಅಂತಕ್ಕಂಥದ್ದನ್ನ ಈಗ ನಾವು ಇಲ್ಲಿ ನರ್ಸಿಂಗ್ ಏನು ಅಪಾಯಿಂಟ್ಮೆಂಟ್ ಆಗಿದ್ದಾರೆ, ಸೊ ಅವರನ್ನ ಈಗ ಸೇವೆಯಿಂದ ಹೊರ ತೆಗೆದಿರುವಂಥದ್ದು. ಸೊ ಅವರನ್ನ ಮಾತಾಡಿಸ್ತಾ ಹೋಗೋಣ, ಯಾವ ರೀತಿ ಅವರು ಪ್ರಕ್ರಿಯೆ ನಡೀತು ಮತ್ತು ಯಾವ ರೀತಿ ಈಗ ಅವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಮೇಡಮ್, ಈಗ ತಾವು ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಸರ್, ಇವಾಗ 9 ತಿಂಗಳಾಯ್ತು ಸರ್ ಜಾಯ್ನ್ ಆಗಿ.
9 ತಿಂಗಳಿಂದ ಈಗ ಯಾವಾಗ ತೆಗೆದಿದ್ದಾರೆ ಅಂತ?
ಸರ್, ಈಗ 29ನೇ ತಾರೀಕಿಗೆ ರಿಲೀವ್ ಮಾಡಿದ್ದಾರೆ ಸರ್. ಯಾವುದೇ ನೋಟಿಫಿಕೇಶನ್ ಇಲ್ಲ ಸರ್, ರಿಲೀವ್ ಲೆಟರ್ ಸತ್ಯಕ್ಕಿಲ್ಲ ಸರ್. ಬಾಯ್ ಮಾತಿಲಿಂದ ನೀವು ಹೋಗ್ರಿ, ನಿಮ್ಗೆ ರಿಲೀವ್ ಮಾಡಿದೀವಿ ಅಂತ ಹೇಳಿದ್ದಾರೆ ಸರ್. ಅದ್ರ ಸಂಬಂಧ ನಮ್ದು ಜುಲೈ ತಿಂಗಳದ ಇನ್ನೂ ಪೇಮೆಂಟ್ ಸತ್ಯಕ್ಕೆ ಆಗಿಲ್ಲ ಸರ್. 8 ತಿಂಗಳ ಪೇಮೆಂಟ್ ತೊಗೊಂಡಿವಿ ಸರ್, ಜುಲೈ ತಿಂಗಳದ ಇನ್ನೂ ಹಾಕಿಲ್ಲ ಸರ್.
ಈಗ ನಿಮ್ಗೆ ನೇಮಕಾತಿ ಆಗುವಾಗ ಎಲ್ಲ ಪೇಪರ್ ಅಲ್ಲಿ ಬಂದಿತ್ತು, ನಂತರ ಎಲ್ಲ ಪ್ರಕ್ರಿಯೆ ಎಲ್ಲ ಸರಳವಾಗಿ ನಡೀತಿತ್ತು.
ಎಲ್ಲ ಹಾ ರೀ ಸರ್, ನೇರ ಯಾಕಂದ್ರೆ ಮೇಡಮ್ ಅವ್ರು ಇದ್ದಾಗ 3 ಸತಿ ಪಬ್ಲಿಸಿಟಿ ಮಾಡಿದಾರೆ ಸರ್. ನಂದು ಅಪ್ತಲ್ಮಿಕ್ ಆಫೀಸರ್ ಅಂತ ಹೇಳಿ ಬರ್ತೈತ್ರಿ ಸರ್. ಜುಲೈ 22ನೇ ತಾರೀಕು, ಇದು ಜುಲೈ ಇಲ್ಲ ಸರ್, ಸಾರಿ, 22ನೇ ತಾರೀಕು 2022ರಂದು ನಮ್ದು ಆದೇಶ ಹೊರಡಿಸಿದ್ರು ಸರ್. ಅಂದ ನಮ್ ನೇರ ಸಂದರ್ಶನ ಐತಿ, ಯಾರ್ಯಾರ್ದು DOT ಮುಗ್ದೈತಿಲ್ಲ ಆಫ್ಟರ್ PUC ಅಂತ ಹೇಳಿದಾರೆ sir. Ophthalmic technician after PUCನೇ ಬಂದು ಜಾಯ್ನ್ ಆಗ್ರಿ ಅಂತ ಹೇಳಿ, ಇದು ನೇರ ಸಂದರ್ಶನ ಐತಿ, ನಿಮ್ಮ ಮೂಲ ದಾಖಲಾತಿಗಳನ್ನ ತಗೊಂಡ್ ಬಂದು ಬೆಟ್ ಆಗ್ರಿ ಅಂತ ಹೇಳಿದ್ರಿ ಸರ್. ಬೆಟ್ ಆಗಿವ್ರಿ ಸರ್. ನೇರ ಸಂದರ್ಶನ ನಮ್ಮ ಮೂಲ ದಾಖಲಾತಿಗಳನ್ನ ಎಲ್ಲ ಪರಿಶೀಲನೆ ಮಾಡಿ ನಮಗ ರಿಸೀವ್ಡ್ ಕಾಪಿನೂ ಕೊಟ್ರಿ ಸರ್. ನೀವು ಅಪ್ಲಿಕೇಶನ್ ಹಾಕಿದ್ರಿ, ನಿಮ್ದು ಎಲ್ಲಾ ಕರೆಕ್ಟ್ ಅದಾವು ಅಂತ ಹೇಳಿ ಕೇಸಿ ಅದನ್ನ ರಿಸೀವ್ಡ್ ತಗೊಂಡು, ಇಲ್ಲಮ್ಮ ನಿಮ್ಗ ಒಂದ್ ತಿಂಗಳು ಬಿಟ್ಟು ಹೇಳ್ತೀವಿ ನಾವು, ಎಲ್ಲ ಪರಿಶೀಲನೆ ಮಾಡ್ಬೇಕು, ನಿಮ್ ಜೊತೆ ಹಾಕಿದವ್ರದ್ದೆಲ್ಲ ಕೂಡಿ ಪರಿಶೀಲನೆ ಮಾಡಿ ತಗೋತೀವಿ ಅಂತ ಹೇಳಿ ಕಳಿಸಿದ್ರು ಸರ್ ಮನೆಗೆ. ಅದೇ ರೀತಿ ನಾವು ಒಂದ್ ವರ್ಷ ಆದ್ಮೇಲೆ ಹೋದ ನವೆಂಬರ್ 2023ರಂದು ಅಕ್ಟೋಬರ್ 27ನೇ ತಾರೀಕು ನಮಗ ಹಿಂಗ್ ಫೋನ್ ಬಂದಿತ್ತು ಸರ್ ಆಫೀಸಿಂದ, ನಿಮ್ಗೆ ಆರ್ಡರ್ ಬಂದೈತಿ, ಬಂದು ಜಾಯ್ನ್ ಆಗ್ರಿ ಡ್ಯೂಟಿಗೆ ಅಂತೇಳಿ. ನಾವು DC ಆಫೀಸಿಗೆ ಬಂದು ನಮ್ದು ಆರ್ಡರ್ ಕಾಪಿ ಸರ್ ಕಡೆ ಇಸ್ಕೊಂಡು ಹೋಗಿ, ಎರಗಲ್ ಸರ್ ಅಂತಿದ್ರು ಸರ್ DH ಅವಾಗ, ಅವ್ರ ಹತ್ರ ಹೋಗಿ ನಮ್ದು ಆರ್ಡರ್ ಕಾಪಿ ಇಸ್ಕೊಂಡು ಬೀಳಗಿಗೆ ಹೋಗಿ ಜಾಯ್ನ್ ಆಗಿವ್ರಿ ಸರ್ 28ನೇ ತಾರೀಕಿಗೆ. ಜಾಯ್ನ್ ಆಗಿ 9 ತಿಂಗಳು ಆದ್ಮ್ಯಾಗ ಈಗ ಯಾವುದೇ ರೀತಿ ನೋಟಿಫಿಕೇಶನ್ ಇರ್ಲಾರ್ದನ ನಮ್ಮನ್ನ ರಿಲೀವ್ ಮಾಡ್ಬಿಟ್ಟಾರೆ ಸರ್ ಡ್ಯೂಟಿಯಿಂದ. ನೀವು ಹೋಗ್ರಿ, ನಿಮ್ದು ರಿಲೀವ್ ಆರ್ಡರ್ ಬಂದೈತಿ ಮೇಲಿಂದ ಅಂತೇಳಿ. ಯಾಕಂತ ಕೇಳಿದ್ರೆ ನಿಮ್ಮೆಲ್ಲ ಅನಧಿಕೃತ ಅದಿರಿ ಅಂತ ಹೇಳ್ತಾರೆ ಸರ್. ಅನಧಿಕೃತ ಆಗಿದ್ರ ನಮ್ಮನ್ನ ಯಾಕೆ ಫಸ್ಟ್ ಆರ್ಡರ್ ಕೊಡ್ಬೇಕ್ರಿ ಸರ್ ನಮಗ? ಅವರೆಲ್ಲ ಮೇಲಾಧಿಕಾರಿಗಳೆಲ್ಲ ಪರಿಶೀಲನೆ ಮಾಡಿ ನಮಗ ಆರ್ಡರ್ ಕಾಪಿ ಕೊಟ್ಟಿರ್ತಾರಲ್ರಿ ಸರ್. ಅನಧಿಕೃತ ಹೆಂಗ್ ಹಾಕಿವ್ರಿ ಅಂತ ನಮ್ದು ಒಂದು ಅಳಲು ಸರ್.
ಈಗ DHO madam ಇದ್ದಾರಲ್ಲ, ಅವ್ರನ್ನ ಕೇಳಿದ್ರ ನೀವು ಹೇಗೆ ಅಂತ ಹೇಳಿ?
ಅವರು ಅಂದ್ರ 29, ನಾ 31ನೇ ತಾರೀಕು ಅವ್ರದ್ದು ರಿಟೈರ್ಡ್ ಇತ್ರಿ ಸರ್. ರಿಟೈರ್ಮೆಂಟ್ ಇರಕ್ಲಿ 30ನೇ ತಾರೀಕಿಗೆ ಅವರು ನೀವೆಲ್ಲ ಅನಧಿಕೃತ ಅದೀರಿ ಅಂತೇಳಿ ಇದನ್ನ ನಮ್ನೆಲ್ಲ ಬಿಡುಗಡೆಗೊಳಿಸಿ ತಾವು ಹೋಗ್ಬಿಟ್ರಿ ಸರ್ 31ನೇ ತಾರೀಕು.
ಮೇಡಮ್, ಎಲ್ಲೋ ಒಂದ್ ಕಡೆ ಅನ್ಸುತ್ತಾ ಇವರು ದ್ವೇಷದ ಒಂದು ಅಧಿಕಾರ ಹಿಂಗ್ ಚಲಾಯಿಸ್ತಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಅವರಿಂದ
ಅದೆಲ್ಲ ನಮಗ್ ಗೊತ್ತಿಲ್ಲ ಸರ್. ನಮ್ಗ ಅವ್ರದ್ದು ಒಳಗಿಂದ ಅವ್ರದ್ದು ಅಧಿಕಾರಿಗಳದ್ದು ನಾವು ಹೆಂಗ್ ಹೇಳಕ್ ಬರಂಗಿಲ್ಲ ಸರ್. ನಮ್ದು ಪರ್ಸನಲ್, ಯಾಕಂದ್ರೆ ನಾವೆಲ್ಲ ಡ್ಯೂಟಿ ನಮ್ದು ರಿಲೀವ್ ಮಾಡಿದಾರೆ ಸರ್. ಅದು ದ್ವೇಷ ಆಯ್ತು ಏನ ನಾವು ಅದ್ ಅನಧಿಕೃತ ಅಂತ ಹೆಂಗ್ ಹೇಳಿದ್ರೆ ಅದ ಒಂದ ಬೇಕ್ರಿ ಸರ್ ನಮ್ಗೆ ಅಷ್ಟೇ ರೀ sir.
Okay, thank you madam.
ಅಂತಹ ನೌಕರರ ಮಾತುಗಳಾಗಿತ್ತು. ಯಾಕೆಂತಂದ್ರೆ ಇವರ ನೇಮಕಾತಿ ಒಂದು ಅಧಿಕೃತ ಆಗಿದೆ ಅಂತ ಹೇಳಿ ಅವರು ಹೇಳ್ತಾ ಇರುವಂಥದ್ದು. ಆದರೆ ಏಕಾಏಕಿ DH ಅವರು ನೀವು ಅನಧಿಕೃತ ಅಂತ ಹೇಳಿರೋದ್ರಿಂದ ಒಂದಿಷ್ಟು ಶಾಕ್ಗೆ ಒಳಗಾಗಿದ್ದಾರೆ. ಅನೇಕ ಬಡ ಕುಟುಂಬದ ಹೆಣ್ಣು ಮಕ್ಕಳು ಇಲ್ಲಿ ಜಾಬ್ಗೆ ಸೇರಿರುವಂಥದ್ದು. ಸೊ ಇದರಿಂದ ತುಂಬಾ ಶಾಕ್ಗೆ ಒಳಗಾಗಿದ್ದಾರೆ.
ನಾವು ಅದು ಪೇಪರ್ ಒಳಗ ನ್ಯೂಸ್ ಬಂದಾದ್ಮೇಲೆನ ನಾವು ವಾಪಸ್ ಇದು ಇಂಟರ್ವ್ಯೂ ಎಲ್ಲ ತಗೊಂಡು ನಾವು ಅಪ್ಲಿಕೇಶನ್ ಹಾಕಿ ಜಾಯ್ನಿಂಗ್ ಆಗಿದ್ದೀವಿ. ಹೊಳ್ಳಿ ವಾಪಸ್ ನಮ್ಮನ್ನ ಈಗ ರಿಲೀವ್ ಮಾಡ್ಬೇಕಾದ್ರೂ ನಮಗ ಮುಂಚಿತವಾಗಿ ಒಂದ್ ಏನೂ ನಮಗ ನ್ಯೂಸ್ ಹೇಳಿಲ್ಲ ಇವರು. ಯಾಕಂದ್ರೆ ನಾವು ಡ್ಯೂಟಿ ಮೇಲೆ ಮಾಡ್ತಾ ಇರುವಾಗಲೇನೆ ನಮಗೆ ನಮ್ಮ ಇದರಿಂದನ ಬಂದ ಕೇಸಿ ನಮಗ ಇದು ರಿಲೀವ್ ಮಾಡಿದ್ದಾರೆ. ಆದ್ರೆ ನಮಗೆ ಇದನ್ನ ರೀಸನ್ ಬೇಕು ನಮಗ ಮೇನ್ವಾಗಿ. ಯಾಕಂದ್ರೆ ನಾವು ಒಂದು ಎರಡು ಕುಟುಂಬದವರು ಇಲ್ಲ ಇದ್ರೊಳಗ. ಯಾಕಂದ್ರೆ ನಾವು ಒಂದೊಂದ ಕುಟುಂಬ ಒಂದೊಂದೇ ಇದು ಅಂತ ಏನಿಲ್ಲ, ನಮಗ್ ನಮ್ ಫ್ಯಾಮಿಲಿ ಇದೆ. ಈಗ ನಾವು ಏನೋ ಮಾಡಿ ನಮ್ಮ ಫ್ಯಾಮಿಲಿ ಒಳಗಡೆ ನಾವು ಒಂದು ಇದು ಮಾಡ್ಕೋಬೇಕಂತ ಅನ್ಕೊಂಡಿದೀವಿ. ಆದ್ರೆ ಇವ್ರು ಸಡನ್ಲಿ ನಮ್ಗೆ ಹಿಂಗ ರಿಲೀವ್ ಮಾಡಿದಾರೆ ಅಂದ್ರೆ ನಮ್ಗೆ ರೀಸನ್ ಕೊಡ್ಬೇಕು, ನಮ್ನೆ ಮುಂದೆ ನಮ್ ಪೋಸ್ಟ್ ನಮ್ಗೆ ಕೊಡ್ಬೇಕಷ್ಟೇ. ನಾವೀಗ ಏನ್ ಮಾಡ್ತಿದೀವಲ್ಲ ನಮ್ಗ್ ಅದು ಸಿಗ್ಬೇಕಷ್ಟೇ.
ಈಗ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಹೆಂಗ?
ಈಗ ನಾವು ಮನವಿ ಪತ್ರ ಅಂತೂ ಸಲ್ಲಿಸಿದೀವಿ, ಅದ್ರ ಮೇಲೆ ಅವರು ಮುಂದೆ ಏನ್ ಹೇಳ್ತಾರಂತ ಹೇಳ್ಕೇಸಿ ನಾವು ನೋಡ್ಬೇಕಾಗಿದೆ ಈಗ.
DH ಅವರು ಸಂಪರ್ಕ ಮಾಡಿದ್ರ?
ಅದು ಏನು ನಮಗ್ ಗೊತ್ತಿಲ್ಲ ನ್ಯೂಸ್ ಇದು ನಮ್ಗೆ ಹೇಳ್ಬೇಕಂದ್ರೆ ಈಗ ಮನವಿ ಪತ್ರ ಅಂತೂ ನೀಡಿದೀವಿ, ಅವ್ರು ಏನ್ ಹೇಳ್ತಾರಂತ ತಿಳ್ಕೊಬೇಕಾಗಿದೆ ಈಗ.
ಸದ್ಯಕ್ಕಿರೋ DH ಅವರು ಭೇಟಿಯಾಗಿದ್ರೆ?
ಅವ್ರಿಗೆ ಇನ್ನೂ ಯಾರೂನು ಇದು ಆಗಿಲ್ಲ ಸರ್. ನಾವ್ ಎಲ್ಲಾನು ಈಗ ಏನೈತಿ ಮನವಿ ಪತ್ರ ಕೊಟ್ಟು ಕೊಟ್ಟು ಅವ್ರಿಗೆ ತಿಳಿಸ್ತೀವಿ. ಅವರು ಅದ್ರ ಮೇಲೆ ಮತ್ತೆ ಏನಾದ್ರೂನು ನಮಗ ಕ್ರಮ ತಗೋತಾರೋ ಏನ್ ಮುಂದೆ ನಮ್ನೆ ತುಂಬ್ಕೋತಾರೋ ಮತ್ತೆ ಅವ್ರು ಏನ್ ಮಾಡ್ತಾರೋ ಅನ್ನೋದ್ರ ಮೇಲೆ ನಾವು ಡಿಸೈಡ್ ಮಾಡ್ಬೇಕು ಅನ್ಕೊಂಡಿವ್ರಿ.
ಈಗ ನಿಮ್ಗೆ ನೇಮಕಾತಿ ಆಯ್ತಲ್ಲ, ನೇಮಕಾತಿ ಪ್ರಕ್ರಿಯೆ ಹೇಗೆ ನಡೀತು ಅಂತ?
ಈಗ ನಮ್ನ ಏನೈತಿ ಪಬ್ಲಿಸಿಟಿ ಮಾಡಿದ್ದಾರೆ ಅವರು, ನ್ಯೂಸ್ ಪೇಪರ್ ಒಳಗ್ ಹಾಕ್ಸಿದ್ದಾರೆ. ಪೇಪರ್ ಒಳಗ ಹಾಕಿಸಿದ ಮೇಲೆನೆ ಏನೈತಿ ಇಷ್ಟೇ ಟೈಮ್ ಇಷ್ಟೇ ದಿನ ಅಂತ ನಮ್ಗೆ ಡೇಟ್ ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಇದು ಮಾಡಕ್ಕೆ. ನಾವ್ ಅವಾಗ ಬಂದ ಕೇಸಿನೂ ನಾವು ಕೊಟ್ಟಿದೀವಿ. ಕೊಟ್ಟ ಆದ್ಮೇಲೆನೆ ಏನೈತಿ ಎಲ್ಲಾರೂನು ಜಾಯ್ನಿಂಗ್ ಮಾಡ್ಕೊಂಡಿದ್ದಾರೆ. ಅವ್ರವ್ರ ಇದು ಏನೈತಿ ಅದ ಕ್ರಮನವಾಗಿ ತಗೊಂಡಿದ್ದಾರೆ. ಆದ್ರೆ ನಮಗ ಇದೇ ರೀತಿನ ಎಲ್ಲರಿಗೂ ಕೊಡ್ಬೋದಾಗಿತ್ತಲ್ಲ, ರಿಲೀವ್ ಮಾಡ್ಬೇಕಾದ್ರೂ ಒಂದು ಇದು ಇರುತ್ತಲ್ಲ ಕ್ರಮ, ಅದೇ ರೀತಿಯಾಗಿ ಕೊಡ್ಬೋದಾಗಿತ್ತು. ನಮಗ್ ಕೊಟ್ಟಿಲ್ಲ. ಇದ್ರೊಳಗೆ ನಾವು ಡ್ಯೂಟಿ ಮೇಲೆ ಇರಾಕಲ್ಲೇನ ನಮ್ಮನ್ನ ರಿಲೀವ್ ಮಾಡ್ ಅಂದಿದಾರಲ್ಲ, ಅದಕ್ ನಮಗ್ ಬೇಕು ಅಲ್ಲ, ನ್ಯಾಯ ಒಂದು ಸಿಗಬೇಕು ಅದಕ್ಕ.
ನಿಮ್ಗೆ ಏನು ಇಂಟಿಮೇಷನ್ ಕೊಡ್ದೇನೆ?
ಏನೂನು ಇಲ್ಲ, ನಮ್ಗೆ ಏನೂನು ಕೊಟ್ಟೇ ಇಲ್ಲ, ಇದ್ರೊಳಗೆ ಕೊಟ್ಟೇ ಇಲ್ಲ. ನಾವು ಡ್ಯೂಟಿ ಮೇಲೆ ಅದೀವಿ. ನಾವು ಡ್ಯೂಟಿ ಮೇಲೆ ಇರಾಕಲ್ಲೇನೆ ನಾವು ನಮ್ಮಲ್ಲಿ ಅವರು ಎಲ್ಲರೂ ಸೇರ್ಕೇಸಿ ಫೋನ್ ಮಾಡಿ ಮಾಡಿ ಫೋನ್ ಮುಖಾಂತರ ಹೇಳಿದ್ದಾರೆ, ಇಲ್ಲ ನಿಮ್ಗೆ ಹಿಂಗ ಡಿಸ್ಟಿಕ್ ಕಡೆಯಿಂದನ ರಿಲೀವ್ ಮಾಡಂತ ಹೇಳ್ಯಾರ ಅಂತ ಕೇಸಿ ಹೇಳಿದ್ದಾರೆ. ಅದು ಬಿಟ್ರೆ ನಮಗೇನು ಗೊತ್ತಿಲ್ಲ. ಯಾಕಂದ್ರೆ ನಮಗೊಂದ್ ಲೆಟರ್ ಇರ್ತೈತೆ, ನಮಗೂ ಒಂದ್ ಕಾನೂನುಬದ್ಧವಾಗಿ ಅದ್ರೊಳಗ ಒಂದಿಷ್ಟು ಇದು ಇಟ್ಟಿದ್ದಾರೆ, ಅದ್ರ ಮುಖಾಂತರವಾಗಿನೂ ನಾವು ಜಾಯ್ನ್ ಆಗಿರ್ತೀವಿ. ಹಂಗೆ ಏನ್ ಆಗಿರಂಗಿಲ್ಲಲ್ಲ, ಕರ್ದಾರ ಆಗಿವಿ, ಹಂಗೆ ಏನ್ ಬಂದಿಲ್ಲಲ್ಲ ಇದ್ರೊಳಗ.
ಹಣದ ಬೇಡಿಕೆ ಏನಾದ್ರೆ?
ಏನು ಇಲ್ಲ, ನಾವ್ ಏನನ್ನೂ ಕೊಟ್ಟಿಲ್ಲ ಇದ್ರೊಳಗ್, ನಮ್ದು ಏನೂನು ಇಲ್ಲ. ನಾವೇನೈತಿ ನಮ್ದು ಐತಿ, ನಮ್ದು ಇರೋದಕ್ ನಾವ್ ಕೊಟ್ಟಿದೀವಿ. ಆದ್ರೆ ಏನ ನಾವ್ ಕಲ್ತಿದೀವಲ್ಲ, ನಾವ್ ಕಲ್ತಿದ್ರ ಮೇಲೆ ನಾವು ಹೋಗಿ ಜಾಯ್ನ್ ಮಾಡಿದೇವಿ.
ಈಗ ಏನಾಗ್ಬೇಕು ಅಂತ?
ನಮ್ಗ್ ನ್ಯಾಯ ಸಿಗ್ಬೇಕು. ಹಾ, ಅಷ್ಟೇ ಮಾಡ್ಬೇಕು ನೋಡ್ರಿ. ಹಾ.
ನಮಸ್ತೆ ಸರ್, ನಾನು ಸಲ್ಮಾ ಮುಲ್ಲಾ ಅಂತ ಹೇಳಿ ನರ್ಸಿಂಗ್ ಆಫೀಸರ್ ಸರ್. ಇದು ಡಾಕ್ಟರ್ ಜಯೇಶ್ ಮೇಡಮ್ ಇದ್ದವ್ರ್ಗ ನಮ್ಗೆ ಅಪ್ಲಿಕೇಶನ್ ಕರೆದಿದ್ರಿ, ಅಪ್ಲಿಕೇಶನ್ ಹಾಕಿದೀವ್ರಿ ಸರ್. ಹಾಕ್ಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಸರ್ ಬಂದಾಗ ನಮ್ಗೆ ಎಲ್ರಿಗೂ ಅವ್ರದ್ದು ರಿಟೈರ್ಮೆಂಟ್ ಅವ್ರಿಗೇನೋ ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ನಮಗೆ ಇವರು ಡಾಕ್ಟರ್ ರಾಜ್ಕುಮಾರ್ ಸರ್ ಬಂದು ನಮ್ಗೆ ಆರ್ಡರ್ ಕಾಪಿ ಕೊಟ್ರಿ. ನಾವೆಲ್ಲರೂ 9 ತಿಂಗಳು ನಾವು ಡ್ಯೂಟಿ ಮಾಡಿದ್ವಿ ಸರ್, 9 ತಿಂಗಳು ಪೇಮೆಂಟ್ ತಗೊಂಡಿದ್ದೀವಿ ಸರ್. ಮತ್ತೆ ನಾವು ಬಡ ಕುಟುಂಬದವ್ರು ಸರ್, ನಮ್ಮ ಮೇಲೆ ತಂದೆ ತಾಯಿ ಅವಲಂಬಿತ ಆಗಿರ್ತಾರೆ, ವಿತ್ ಅಣ್ಣ ತಮ್ಮಗಳು ಅವಲಂಬಿತ ಆಗಿರ್ತಾರೆ. ಏನೋ ಡ್ಯೂಟಿ ಮಾಡತ್ತಿದಾರ ಅಂತ ಹೇಳಿ ನಾವು ಬೇರೆ ಊರಿನವರು ಬೇರೆ ಊರಾಗಿದ್ದು ರೂಮ್ ಮಾಡ್ಕೊಂಡು ಅದ್ರ ಇದು ಜಾಬ್ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಸಾಗಿಸ್ತಾ ಇದ್ವಿ ಸರ್. ಮತ್ತೆ ಇವಾಗ ಬಂದು ಅನಧಿಕೃತ ಅದೀರಿ ನೀವು, 9 ತಿಂಗಳು ಆದ್ಮೇಲೆ ಅನಧಿಕೃತ ನಾವ್ ಯಾಕೆ ಆಗ್ತೀವಿ ಸರ್? ಅಧಿಕೃತನ ಅದೀವ್ರಿ ಸರ್, ನಾವು ಅಧಿಕೃತವಾಗೇ ಬಂದೀವಿ, ಅನಧಿಕೃತ ಅಂತೂ ನಾವ್ ಇಲ್ವೇ ಇಲ್ಲ ಸರ್.
ಮೇಡಮ್, ಈಗ ಅನಧಿಕೃತ ಅಂತ ಹೇಳ್ದವ್ರು ಯಾರು?
ಡಾಕ್ಟರ್ ಜಯಶ್ರೀ ಮೇಡಮ್ ಅವರು ಹೇಳಿದ್ದಾರೆ ಸರ್. ಇದಕ್ಕೆ ನಾವು ಅನಧಿಕೃತ ಹೆಂಗಾಗ್ತೀವಿ ಸರ್? ನಮ್ಗೆ ಅಧಿಕೃತನ ಅದೀವ್ರಿ ಸರ್, ನಾವ್ ಯಾರು ಅನಧಿಕೃತ ಇಲ್ಲ. 92 ಮೆಂಬರ್ಸ್ ಫ್ಯಾಮಿಲಿ ಎಲ್ಲ ಬೀದಿ ಬಂದಿದಾವ್ ಸರ್. ಮನ್ಯಾಗ ಹೋಗಿ ಕೂತ್ರ ಮನೆಯವ್ರಿಗೆ ಹೇಳಿದ್ರ ಪ್ರಾಬ್ಲಮ್, ಈ ಕಡೆ ನಾವು ಸಫರ್ ಆಗತ್ತೀವಿ ಸರ್. ನಾವು ಮತ್ತೆ ಮಾರ್ನಿಂಗ್ ಡ್ಯೂಟಿಗೆ ಹೋದ್ವಿ, ಇಲ್ಲ ನೀವು ನಮ್ ಡಾಕ್ಟರ್ ಏನಂದ್ರು ನೀವು ರಿಲೀವ್, ನಿಮ್ಗೆ ರಿಲೀವ್ ಮಾಡಿದಾರ, ನಮ್ಗೆ ನೋಟಿಸ್ ಬಂದೈತಿ ಹೋಗ್ಬಿಡ್ರಿ. ಅದು ಅವ್ರ ಸ್ವಂತ ಇಮೇಲ್ ಐಡಿಯಿಂದ ಬಂದಿದ್ದು ನೋಟಿಸ್ ಸರ್. ನಮ್ K2 ID ಆಗಿದೆ, PF cut ಆಗಿದೆ ಸರ್. ಮತ್ತು ನಾವೆಲ್ಲ ಪ್ರತಿಯೊಂದು ವರ್ಕಲ್ಲಿ ನಮ್ಮ ಇಮೇಲ್ ಐಡಿ ಇದೆ. ಮತ್ತು ನಾವು NCD workers ಎಲ್ಲಾನು ಇಮೇಲ್ ಐಡಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಸರ್. ನಮ್ಮ ಎಲ್ಲ ಟ್ರೈನಿಂಗ್ ಕಂಪ್ಲೀಟ್ ಆಗಿದ್ದಾವೆ ಸರ್. ಮತ್ತು 9 ತಿಂಗಳ ಗಂಟ್ಲೆ ನಾವು ಹೆಂಗೆ ಅನಧಿಕೃತ ಆಗ್ತೀವಿ ಸರ್? ಅಧಿಕೃತನೇ ಅದೀವಿ ಸರ್. ಇದಕ್ಕೆ ನಮಗೆ ನ್ಯಾಯ ಬೇಕ್ರಿ ಸರ್. ನಾವು 92 ಮೆಂಬರ್ಸ್ ನಮಗೆ ನ್ಯಾಯ ಬೇಕೇ ಬೇಕು ಸರ್. ನಾವಂತೂ ಒಬ್ಬೊಬ್ರಂತೂ ಇಲ್ಲ ಸರ್. ನಾವಂತೂ ನರ್ಸಿಂಗ್ ಆಫೀಸರ್ ಅಂತೂ ಎಲ್ಲರೂ ಓದೀವಿ ಸರ್. ನಾವೇನು ಹಂಗೇನು ಬಂದಿಲ್ಲ ಸರ್. ನಮ್ಮೆಲ್ಲ ಡಾಕ್ಯುಮೆಂಟ್ಸು ವೆರಿಫಿಕೇಶನ್ ಆಗಿದ್ದಾವೆ ಸರ್. ಇವರ ಮೇಡಮ್ ಅವರ ಮಾಡಿದ್ದಾರೆ ಸರ್. ಆಮೇಲೆ ನೆಕ್ಸ್ಟ್ ಇವರು ಟ್ರಾನ್ಸ್ಫರ್ ಆದ್ಮೇಲೆ ಇವರು ನಮಗೆ ಕೊಟ್ಟಿದ್ದಾರೆ ಸರ್. ಇವ್ರು ನಮ್ಗೆ
ಈಗ ತುಂಬಿಕೊಂಡಿದ್ದು ನಿಮ್ಮನ್ನ ಇವರು ಯಾರು ಸರ್? ರಾಜ್ಕುಮಾರ್ ಸರ್.
ಅಪ್ಲಿಕೇಶನ್ ಕರ್ದವರು ಡಾಕ್ಟರ್ ಜಯಶ್ರೀ ಮೇಡಮ್ ಕರ್ದಾರ ಸರ್.
ತುಂಬಿಕೊಂಡವರು ಇವರು.
ಹಾ ರೀ ಸರ್, ಎಲ್ಲ ಪ್ರೊಸೆಸ್ ಮಾಡಿದವರು ಡಾಕ್ಟರ್ ಜಯಶ್ರೀ ಮೇಡಮ್ ಅವ್ರು ಮಾಡಿ ಹೋಗಿದ್ದಾರೆ ಸರ್. ಆರ್ಡರ್ ಕಾಪಿ ಒಂದ್ ಉಳಿದಿದೆ ಸರ್, ಇವ್ರು ಬಂದ್ ಎಲ್ಲ ಕೊಟ್ಟಿದ್ದಾರೆ ಸರ್. ಮತ್ತೆ ಇವ್ರ ಪ್ರೊಸೆಸ್ ಇವ್ರು ಮಾಡಿದ್ದಾರೆ ಸರ್.
ಇದ್ದಾಗ ನೀವು ಅಪ್ಲಿಕೇಶನ್ ಹಾಕಿ
ಹಾಕಿದ್ವಿ ಸರ್. ಮತ್ತೆ ಅವರೇ ಇದ್ದಾಗ ಅವರೇ ಬಂದು ಏ ನೀವು ಅನಧಿಕೃತ ಅದೀರಿ, 9 ತಿಂಗಂಟ್ಲೆ ಅನಧಿಕೃತ ಹೆಂಗ್ ಆಗ್ತೀವಿ ಸರ್? ಅವ್ರ ಅಧೀನದಲ್ಲಿ 2 ತಿಂಗ್ ಸ್ಯಾಲ್ರಿ ತಗೊಂಡಿವಿ ಸರ್. ಅವ್ರ ಅಧೀನದಲ್ಲಿ 2-4 ಡೇಸ್ ಇದು ರಿಲೀವ್ ಬರೋಕ್ಕಿಂತ 4 ಡೇಸ್ K2 ID ಆಗಿದೆ ಸರ್. ಮತ್ತೆ ಇದಕ್ ನಮಗ್ ನ್ಯಾಯ ಬೇಕೇ ಬೇಕು ಸರ್.
ಕಾಪಿ ಎಲ್ಲ ನಿಮ್ಗೆ ಇದೆ ಅಂತ ಕನ್ಫರ್ಮ್ ಅದು.
ಹಾ ಸರ್, ಇದು ಸರ್ ಪೇಪರ್ ಒಳಗ ಇಲ್ಲೆಲ್ಲ ಪೇಪರ್ ಒಳಗ್ ಕರ್ದಿದ್ ನಮ್ ಕಡೆ ಇದೆ ಸರ್. ನಾವೆಲ್ಲ ರಿಸೀವ್ಡ್ ಕಾಪಿ ರೀ ಸರ್ ನಮ್ ಇವೆಲ್ಲ. ಇವೆಲ್ಲ ನಾವು ಅನಧಿಕೃತ ಸರ್. ಇವೆಲ್ಲ ತೋರ್ಸಿದ್ರು ನಮ್ಮ ಸರ್ಕಾರ ನ್ಯಾಯ ಒದಗಿಸ್ಲೇಬೇಕು ಸರ್.
ಆರ್ಡರ್ ಕೊಟ್ಟಿದ್ದು, ಆರ್ಡರ್ ಕೊಟ್ಟಿದ್ದು.
ಇದು ಆರ್ಡರ್ ಕಾಪಿ.
ಆರ್ಡರ್ ಕಾಪಿ, ಸೇವಾ ಭದ್ರತೆ, ಒಂದು ರಿಸೀವ್ಡ್ ಕಾಪಿ. ಇದು ಸ್ಯಾಲ್ರಿ ಆಗಿದ್ದು.
ಇದು ಸ್ಯಾಲ್ರಿ ಆಗಿ ಸರ್.
ರಿಲೀವ್ ಮಾಡಿ ಕಾಪಿ ತೋರಿಸ್ತಾರೆ ನಮ್ಗೆ, ರಿಲೀವ್ ಮಾಡಿದ ಕಾಪಿ.
ರಿಲೀವ್ ಮಾಡಿದ ಕಾಪಿ ಸರ್ ಇದು.
ಇದು ಅಲ್ಲ, ಇದು ಅಧಿಕೃತ ಪತ್ರ.
ನೋಡ್ರಿ, ನಾವು ಮನವಿ ಮಾಡಿದ್ವಿ ಸರ್. ಇವೆಲ್ಲ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಸರ್ ನಮ್ಮ ಇವು. ನಾವು ಅಷ್ಟು 9 ಮೆಂಬರ್ಸ್ ಎಲ್ಲ ಬಂದಿದ್ದೀವಿ ಸರ್. ಮತ್ತು ಇದೆಲ್ಲ ನಾವು ಅಪ್ಲಿಕೇಶನ್ ಹಾಕಿವಿ ಸರ್. ಇದು ಪೇಪರ್ ಒಳಗೆ ಕರ್ದಿದ್ದು ಸರ್. ಇವೆಲ್ಲ ಪೇಪರ್ ಒಳಗೆ ಕರ್ದಿದ್ದೆ ಸರ್. ಇದು ನಮ್ಮ ರಿಸೀವ್ಡ್ ಕಾಪಿ ಸರ್, ನಮ್ಮ ಪ್ರತಿಯೊಬ್ಬರದು. ಆ ರಿಸೀವ್ಡ್ ಕಾಪಿ ತಗೊಂಬಂದೀವಿ ಸರ್. ಮತ್ತೆ ಇದು ಅನಧಿಕೃತ ನಮಗೆ ಹೆಂಗಾಗುತ್ತೆ ಸರ್? ನಾವು ಇಷ್ಟೆಲ್ಲ ಪ್ರೂಫ್ ಇಟ್ಕೊಂಡು ಹೇಳ್ತಾ ಇದೀವಿ ಸರ್. ಮತ್ತೆ ಎಲ್ಲ ನಮ್ಮ ಇದೆ ಸರ್. ನಾವು ಅನಧಿಕೃತ.
ಮೇಡಮ್, ಈಗ ಈ ರಾಜ್ಕುಮಾರ್ ಮತ್ತು ಈ ಜಯಶ್ರೀ ಮೇಡಮ್ ಅವ್ರು ಏನಿದಾರಲ್ಲ, ಇವ್ರ ಮಧ್ಯೆ ಒಂದ್ ಸ್ವಲ್ಪ ಜಿದ್ದಾಜಿದ್ದಿ ಇತ್ತು ಅಂತ ಹಿಂದೆ ಕೇಳಿದ್ರು. ಅದೇನಾರ ನಿಮ್ಗೆ ಅನ್ಸುತ್ತೆ, ಆ ತರ ಏನಾದ್ರು ಮಾಡಿರ್ಬೋದು ಅಂತ?
ಅದು ನಮ್ಗ ಏನೋ ಸರ್, ಅವ್ರ ಇದಕ್ ನಾವು ಬಲಿ ಪಶು ಆಗಕ್ ನಮಗ್ ಆಗುದಿಲ್ಲ ಸರ್. ಅವ್ರ ಜಿದ್ದ ಜಿದ್ದಕ್ ನಾವೇ ಬಲಿಪಶು ಆಗ್ಬೇಕು ಸರ್.
ಅವರು ನಿಮ್ಮನ್ನ ಬಲಿಪಶು ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತಾ, ಹೇಗೆ ಅಂತ?
ಸರ್, ಇವಾಗ ಸದ್ಯಕ್ಕಂತೂ ನಮಗಂತೂ ಏನ್ ಗೊತ್ತಿಲ್ಲ ಸರ್. ಒಳಗೊಳಗೆ ಏನೇನಿದೋ ಅದು ನಮಗ್ ಗೊತ್ತಿಲ್ಲ ಸರ್. ನಮ್ದೇನು, ನಾವು ಬಂದಿದ್ವಿ, ಅಪ್ಲಿಕೇಶನ್ ಹಾಕಿದ್ವಿ, ಕರ್ದಿದ ಯಾರು ಕರ್ದಿದಾರೋ, ಒಳಗೆ ಕಾನೂನು ಹೆಂಗಿದೆ ನಮಗ್ ಗೊತ್ತಿಲ್ಲ ಸರ್. ಕರ್ದಿದ್ರು, ನಾವು ಹಾಕಿದ್ವಿ ಸರ್, ರಿಸೀವ್ಡ್ ಕಾಪಿ ತಗೊಂಡಿವಿ, ಸೆಲೆಕ್ಟ್ ಆಗಿವಿ ಸರ್. 9 ಮಂತ್ ವರ್ಕ್ ಮಾಡಿದ್ವಿ, 9 ಮಂತ್ ಸ್ಯಾಲ್ರಿ ತಗೊಂಡಿವಿ ಸರ್. K2 ID ಆಗಿದೆ, PF ಆಗಿದೆ ಸರ್. ಮತ್ತೆ ಇದ್ರ ಮೇಲೆ ಅನಧಿಕೃತ ಹೆಂಗ್ ಮಾಡಿ ಸರ್? 9th month ನಮ್ಗೆ ಸ್ಯಾಲ್ರಿ ಹಾಕಿದ್ದಾರೆ ಸರ್. ಅನಧಿಕೃತ ಹೆಂಗ್ ಆದಿವಿ ಸರ್? ಅನಧಿಕೃತ ಇದ್ರೆ ಹಾಗೆ ಹೇಳ್ಬೇಕು ಸರ್. ಒಂದ್ ತಿಂಗಳ ಹಿಂದೆ ನೋಟಿಸ್ ಕೊಡ್ಲೇಬೇಕಂತ ರೂಲ್ಸ್ ಇದೆ ಸರ್. ಒಂದ್ ನೋಟಿಸ್ ಕೊಟ್ಟಿಲ್ಲ ಸರ್ ನಮ್ಗೆ. ನೋಟಿಸ್ ಕೊಟ್ರೆ ಹೋಗ್ತಿದ್ವಿ ಸರ್. ನಮ್ಗೆ ನೋಟಿಸ ಬಂದಿಲ್ಲ.
ಅಲ್ಲ, ನೋಟಿಸ್ ಕೊಟ್ಟರು ಹೋಗೋದಲ್ಲ, ಯಾಕಂದ್ರೆ ನೀವು ನೇಮಕಾತಿ ಆಗ್ಬಿಟ್ಟಿದ್ರಿ.
ಅಲ್ಲಿ ಸರ್, ಪರ್ಸನಲ್ ಆಗಿ ಏನಾದ್ರು ನಾವು ರೂರಲ್ ಇಲ್ಲ, ನಾವು ಏನಾರ GNM ಕಲ್ತಿಲ್ಲ, ನರ್ಸಿಂಗ್ ಆಫೀಸರ್ ನಾವು ಅಲ್ವೇ ಅಲ್ಲ, ಹಂಗಿದ್ರೆ ಹೋಗ್ತಿದ್ವಿ ಸರ್. ಹಂಗಿದ್ರೆ ಹೋಗ್ತಿದ್ವಿ. ಹಂಗ ಇಲ್ವೇ ಇಲ್ಲ ಸರ್. ಯಾರು 92 ಮೆಂಬರ್ಸ್ ಯಾರು ಹಂಗ ಇಲ್ವೇ ಇಲ್ಲ. ಎಲ್ಲರೂ ಎಜುಕೇಟೆಡ್ ಅದಾರ ಸರ್. ಎಲ್ಲರೂ ನರ್ಸಿಂಗ್ ಆಫೀಸರ್, ಲ್ಯಾಬ್ ಟೆಕ್ನಿಷಿಯನ್ ಅವರು. ನಮ್ಮ ಬೋರ್ಡಿಂದ ನೋಟ್ ನಮ್ಮ ಏನೇನ್ ಮಾರ್ಕ್ಸ್ ಕಾರ್ಡ್ ಅದಾವ ಒಟ್ಟು ಇದೆ ಸರ್. ಮತ್ತೆ ಅದೆಲ್ಲ ಇಲ್ಲದೆ ನಮ್ಮನ್ನ ಹೆಂಗ್ ತುಂಬಿಕೊಂಡು ಸರ್? ಅವರೇ ಹೆಂಗ್ ತಗೋತಾರೆ ಸರ್? ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಮಾಡ್ಕೊಂಡಿದ್ದಾರೆ ಸರ್. ಎಲ್ಲರೂ ಅಪ್ಲಿಕೇಶನ್ ಹಾಕಿದ್ವಿ ಸರ್. ಅಪ್ಲಿಕೇಶನ್ ಹಾಕಿದ್ದು ಇದೆ, ಇವ್ರ ಪೇಪರ್ ಒಳಗೆ ಕರ್ದಿದ್ದು ಇದೆ, ಎಲ್ಲೂನು ಇದೆ ಸರ್. ಇದಕ್ಕೆ ನಮಗೆ ನ್ಯಾಯ ಬೇಕು ಸರ್.
Thank you.